ಎಲ್ರಿಗೂ ನಮಸ್ಕಾರ. ಎಸ್ಪೆಷಲಿ ಆ 12 years of CCL journey ನೋಡಿದ್ಮೇಲೆ ಇನ್ಫ್ಯಾಕ್ಟ್ ಒಂಥರ ತುಂಬ ಎಮೋಷ್ನಲ್ ಮೂಮೆಂಟ್ ಥರ ಇದೆ. 12 years into 2 months ಅಂತ ಇಯರ್ಲಿ ಇಟ್ಕೊಂಡ್ರು 24 ಮಂತ್ಸ್ ಆಯಿತು. ಅಂದರೆ 2 ವರ್ಷ ನಾವು ಬರೀ ನಮ್ಮ ಜೀವನದಲ್ಲಿ CCLಗೆ ಕೊಟ್ಟಿದ್ದೀವಿ, ಕಳೆದಿದ್ದೀವಿ, ಎಫರ್ಟ್ ಹಾಕಿದ್ದೀವಿ. ಸೊ ಅಷ್ಟು ಎಫರ್ಟು ಇವತ್ತು ಏನು ಬುರ್ಜ್ ಖಲೀಫಾ ಮೇಲೆ ಬರ್ತಾ ಇದೆ, CCL bigger and better ಆಗ್ತಾ ಇದೆ. ಇದಿಷ್ಟಕ್ಕೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಷ್ಣು ಸರ್ಗೆ. Because last year after the finals ನಾವೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ he said, he promised next year will be bigger and better. Definitely you made it bigger and better. Thank you so much, sir. And ನಮ್ಮದೇ ಆದ nice first 3 years title sponsor ಆಗಿದ್ದರು. ಅದಾದಮೇಲೆ ಹಲವಾರು ಸ್ಪಾನ್ಸರ್ಗಳು ಬರ್ತಾಯಿದ್ರು. But again, so nice to see Nice presence, Karnataka Bulldozers and powered by Blobs. Thank you so much, Kheni sir. ನಮ್ಮೆಲ್ಲರನ್ನೂ ಕುಟುಂಬದಷ್ಟೇ ಅಥವಾ ಕುಟುಂಬಕ್ಕಿಂತ ಜಾಸ್ತಿ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಫ್ಕೋರ್ಸ್ ಒಬ್ಬ ವ್ಯಕ್ತಿಯ ಹೆಸರು ತೆಗೆದಲೇ ಇದ್ದರೆ ಕರ್ನಾಟಕ ಬುಲ್ಡೋಸರ್ಸ್ನಲ್ಲಿ, ಕರ್ನಾಟಕ ಬುಲ್ಡೋಸರ್ಸ್ದು ಸ್ಟಾರ್ಟ್ ಆಗೋದೇ K ಇಂದ. ಅದನ್ನು ತೆಗೆದು ನಾವು ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ. ಕಿಚ್ಚ ಸುದೀಪಣ್ಣ ಇವತ್ತು ಹುಷಾರಿಲ್ಲ, ಸೊ ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ. ಸ್ವಲ್ಪ ಫೀವರ್ ಇದೆ. ಅವರು ಈ ಇವೆಂಟಿಗೆ ಬರಬೇಕು ಅಂತಲೇ ನಿನ್ನೆ ನೈಟ್ ಟ್ರಾವೆಲ್ ಮಾಡಿದ್ರು. ಬಟ್ ಸ್ಟಿಲ್ ಸ್ವಲ್ಪ ಹುಷಾರಿಲ್ದಿರೋ ಕಾರಣ he couldn't come. And I would like to ಈ ಸ್ಟೇಜ್ನ ಬಳಸ್ಕೊಳ್ಳೋದಕ್ಕೆ ಒಂದು ವ್ಯಕ್ತಿನ ಕರೆದು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮಯೂಕ್ ಅವರು ಮತ್ತು ಹೇಮಂತ್ ಅವರು ದಯವಿಟ್ಟು ಬರಬೇಕಿಲ್ಲಿ ಪ್ಲೀಸ್. ಏನಕ್ಕೆ ಈ ಇಬ್ಬರು ವ್ಯಕ್ತಿಗಳನ್ನ ಕರೆದಿದ್ದೀನಿ ಇವತ್ತು ಅಂದರೆ, ಕರ್ನಾಟಕ ಬುಲ್ಡೋಸರ್ಸ್ದು ಟ್ಯಾಂಟ್ರಮ್ಸ್ ಇರ್ಬೋದು, ತಲೆನೋವು ಇರ್ಬೋದು, ಕೂಗಾಟ, ಅರ್ಚಾಟ, ಕಿರ್ಚಾಟ, ಜಗಳ, ನಗು, ನೋವು, ನಲಿವು, ರೂಮ್ ಸರಿ ಇಲ್ಲ, ರೂಮ್ಮೇಟ್ ಬೇಕು, ಅದು ಚೇಂಜ್ ಆಗಬೇಕು, ಊಟ ಸರಿ ಇಲ್ಲ, ಆ ಊಟ ಬೇಕು, ಪ್ರತಿಯೊಂದು ಹಿಡಿದು A to Z start practice ಅಂತ ಹಿಡಿದು ಲಾಸ್ಟ್ ಫ್ಲೈಟ್ ವಾಪಸ್ ಬಂದು ಎಲ್ಲರ ಮನೆ ತಲುಪೋ ತನಕ ಎಲ್ಲರ ಜವಾಬ್ದಾರಿ ವಹಿಸ್ಕೊಳ್ಳುವಂಥ ಇಬ್ಬರು ವ್ಯಕ್ತಿಗಳಿವರು. ಸೊ ಇವರಿಬ್ಬರಿಗೆ ಇಡೀ ತಂಡದ ಪರವಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because without them Karnataka Bulldozers day one ಪ್ರಾಕ್ಟೀಸೇ start ಆಗಲ್ಲ. So thank you so much, Mayukh and Hemanth. And of course ನಮ್ಮ ತಂಡ, ನಮ್ಮ ಹೆಮ್ಮೆಯ ತಂಡ, 2 ವರ್ಷ ಚಾಂಪಿಯನ್ಸ್ ಆಗಿದ್ದೀವಿ. ಸುಮಾರು 5 ಸಲ ಫೈನಲ್ಸ್ಗೆ ಹೋಗಿ ರನ್ನರ್ ಅಪ್ ಆಗಿದ್ದೀವಿ. ಅದೆಲ್ಲ ಸೈಡಿಗಿಟ್ಟು ಈ ವರ್ಷ ಡೆಫಿನೆಟ್ಲಿ ಪ್ರಾಕ್ಟೀಸ್ ಚೆನ್ನಾಗಾಗಿದೆ.
ಹೊಸ ಪ್ಲೇಯರ್ಸ್ಗಳು ಕೂಡ ಇನ್ಕ್ಲೂಷನ್ ಆಗಿದ್ದಾರೆ. ಲಾಸ್ಟ್ ಇಯರ್ ಒಂದಿಬ್ಬರು ಮೂರು ಜನ ಪ್ಲೇಯರ್ಸ್ ಇನ್ಕ್ಲೂಡ್ ಆದರು. ಈ ವರ್ಷ ಮಂಜುನಾಥ್ ಅನ್ನೋ ಒಂದು ಹೊಸ ಪ್ಲೇಯರ್ ಇನ್ಕ್ಲೂಡ್ ಆಗಿದ್ದಾರೆ. ಅವರ ರೀಸೆಂಟ್ ಫಿಲ್ಮ್ ಒಂದು ಸರಳ ಪ್ರೇಮ ಕಥೆಯಲ್ಲಿ ಕೂಡ ಅವರು ಆ್ಯಕ್ಟ್ ಮಾಡಿದರು. So welcome Manju to the family of Karnataka Bulldozers. And ನಮ್ಮ ತಂಡದ ಈ ವರ್ಷದ ಕೋಚ್ ಆಗಿ ರಾಜಶೇಖರ್ ಶಾನ್ಬಾಳ್ ಅವರಿದ್ದಾರೆ. ಸೊ ಅವರು ಅಂಡರ್ 23 karnataka state coach ಅವರು ಆಗಿದ್ದರು. ಆ್ಯಂಡ್ ನಮ್ಮ ತಂಡದ ಭಾಗವಾಗಿ ನಮಗೆ ಕೋಚ್ ಮಾಡ್ತಿರೋದು ನಮ್ಮೆಲ್ಲರಿಗೂ ತುಂಬ ಹೆಮ್ಮೆ ಇದೆ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆಗೆ ಬಂದು ಕೋಚ್ ಮಾಡ್ತಿರೋದು. ಯಾಕೆಂದರೆ ಇಂಡಿಯಾ ಅಂಡರ್ 19ನ ರೆಪ್ರೆಸೆಂಟ್ ಮಾಡಿರೋವಂಥವ್ರು, ಕರ್ನಾಟಕ ಆಡಿರೋವಂಥವ್ರು, ಜೂನಿಯರ್ಸ್ಗೆ, ಸೀನಿಯರ್ಸ್ಗೆ ಪ್ರತಿಯೊಂದು ಹಂತದಲ್ಲಿ ಆಡಿ ಅಂಡರ್ 23 ಕೋಚ್ ಆಗಿ ಇವತ್ತು ಕರ್ನಾಟಕ ಬುಲ್ಡೋಜರ್ಸ್ ಕೋಚ್ ಆಗಿರೋದಕ್ಕೆ we are very happy and very proud of you sir. Thank you so much. And ನಮ್ಮ ಫಿಸಿಯೋ ರಾಮ್ ಅವರು ತುಂಬ ಹಾರ್ಡ್ ವರ್ಕಿಂಗ್ ಆ್ಯಂಡ್ ತುಂಬ dedicated. Thank you Ram, thank you so much for taking care of us. And of course ಯಾರ ಹೆಸರು ತೆಗೆದಿದ್ರು ಕಷ್ಟ ಆಗುತ್ತೆ, ಯಾಕೆಂದರೆ ಒಬ್ಬರ ಹೆಸರು ರಿಮೂವ್ ಮಾಡಿದ್ರು ಕರ್ನಾಟಕ ಬುಲ್ಡೋಜರ್ಸ್ is incomplete. ಈ ವರ್ಷ ತುಂಬ ಒಳ್ಳೆ ಎಫರ್ಟ್ ಹಾಕಿದ್ದೀವಿ, ಒಳ್ಳೆ ಪ್ರಾಸೆಸ್ಸಲ್ಲಿ ಇದ್ದೀವಿ, ಒಳ್ಳೆ ಪ್ರಾಕ್ಟೀಸ್ ನಡೀತಾ ಇದೆ. ಒಂದೇ ಒಂದು ಆಸೆ ಹೇಳಿದ್ರಿ ಖೇಣಿ ಸರ್, ಮಿಸ್ ಮಾಡ್ತಾ ಇದ್ದೀವಿ ಕಪ್ಪು ಅಂತ. ಡೆಫಿನೆಟ್ಲಿ ಈ ವರ್ಷ ಕಪ್ಪನ್ನು ನಿಮ್ಮ ಕೈಗೆ ತಲುಪಿಸುವಂಥ ಪ್ರಯತ್ನದಲ್ಲಿದ್ದೀವಿ. ಆ್ಯಂಡ್ ವಿಷ್ಣು ಸರ್, ಸಾರಿ, ಮತ್ತೆ ನಾರ್ತ್ ಇಂಡಿಯಾಗೆ ಹೋಗಲ್ಲ, ಮತ್ತೆ ಸೌತ್ ಇಂಡಿಯಾಗೆ ಬರುತ್ತೆ, ಕರ್ನಾಟಕಕ್ಕೆ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.